ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊಪ್ಪಿನ ಬೀಜ ಹಾಕೋದನ್ನು ನಾನು ವಿಡಿಯೋ ಹಾಕಿದ್ದೆ ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಇದಕ್ಕೆ ಎಕ್ಸ್ಟ್ರಾ ಯಾವುದೇ ರೀತಿ ಗೊಬ್ಬರ ಅಂತ ನಾನು ಯಾವುದೂ ಗೊಬ್ಬರ ಹಾಕೇ ಇಲ್ಲ. ನೋಡಿ, ಹದಿನೈದು ದಿನಕ್ಕೇ ಎಷ್ಟು ಚೆನ್ನಾಗಿ ಸೊಪ್ಪು ಬರುತ್ತೆ ಅಂತ. ಹದಿನೈದು ಹನ್ನೆರಡು ದಿನಕ್ಕೆಲ್ಲ ಸೊಪ್ಪು ಬಂದ್ಬಿಡುತ್ತೆ ನಮಗೆ. ನೋಡಿ, ಅದು ಎಷ್ಟೆಷ್ಟು ಉದ್ದ ಎಲ್ಲ ಆಗಿದೆ. ಇದಕ್ಕೆ ನಾನು ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಅಷ್ಟೇ ತುಂಬಿಸ್ಬಿಟ್ಟು ನಾನು ಈ ಬೇಸನ್ಗಳಲ್ಲಿ ಇಟ್ಟಿದ್ದೆ. ಆಮೇಲೆ ನಾನು ಒಂದು ತಿಂಗಳು ಆದಮೇಲೆ ನಾನು ಸೊಪ್ಪಿನ ಬೀಜ ಹಾಕಿದ್ದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ನಾಲ್ಕು ಬೇಸನಲ್ಲಿ ಇಟ್ಟಿದ್ದೀನಿ, ನಾಲ್ಕು ಬೇಸನಲ್ಲೂ ಸಹ ಚೆನ್ನಾಗಿ ಬಂದಿದೆ. ಮತ್ತು ಚಿಲ್ಕರ್ವೆ ಸೊಪ್ಪು, ಅರವೆ ಸೊಪ್ಪು ಮತ್ತು ದಂಟಿನ ಸೊಪ್ಪು, ಮೂರು ಥರದ ಸೊಪ್ಪು ಹಾಕಿದ್ದೆ. ಮೂರು ಥರದ್ದು ಚೆನ್ನಾಗಿ ಬಂದಿದೆ. ಕೆಲವರು ಕೇಳ್ತಾರೆ, ನಾವು ಗೊಬ್ಬರ ಹಾಕಿದ್ರೂ ಬರೋದೇ ಇಲ್ಲ, ನಿಮ್ಮ ಗಾರ್ಡನಲ್ಲಿ ಇಷ್ಟೊಂದು ಚೆನ್ನಾಗಿ ಸೊಪ್ಪೆಲ್ಲ ಬರುತ್ತಲ್ಲ, ನೀವು ಯಾವ ಗೊಬ್ಬರ ಹಾಕ್ತೀರಾ ಅಂತೆಲ್ಲ ಕೇಳ್ತಾರೆ. ನಾನು ಎಕ್ಸ್ಟ್ರಾ ಯಾವುದೂ ಗೊಬ್ಬರ ಹಾಕೋದಿಲ್ಲ, ಬರೀ ನಾನು ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ತುಂಬಿಸ್ಬಿಟ್ಟು ಅದ್ರ ಮೇಲೆ ಸೊಪ್ಪಿನ ಬೀಜ ಹಾಕ್ತೀನಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಚೆನ್ನಾಗೂ ಬಂದಿದೆ, ಎಷ್ಟು ದೊಡ್ಡ ದೊಡ್ಡದಾಗಿ ಬಂದಿದೆ ನೋಡಿ. ಇನ್ನೂ ಜಾಸ್ತಿ ಬ ಬಿಡ್ತು ಅಂದರೆ ಇನ್ನೂ ಉದ್ದ ದೊಡ್ಡದಾಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಇವತ್ತು ಹಾರ್ವೆಸ್ಟ್ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಕೆಲವರು ಕಮೆಂಟ್ ಮಾಡ್ತಾರೆ, ನಾವು ಎಷ್ಟು ಬೀಜ ಸೊಪ್ಪಿನ ಬೀಜ ಹಾಕಿದ್ರೂ ಸೊಪ್ಪೇ ಬರೋಲ್ಲ, ಚೆನ್ನಾಗಿ ಬರೋದೇ ಇಲ್ಲ ಅದು ಅಂತಾರೆ. ನೋಡಿ, ನೀವೇ ನೋಡ್ತಾ ಇರ್ಬೋದು, ನಾನು ಇದಕ್ಕೆ ಎಕ್ಸ್ಟ್ರಾ ಗೊಬ್ಬರ ಯಾವುದೂ ಹಾಕೇ ಇಲ್ಲ, ಸೊಪ್ಪಿನ ಬೀಜ ಹಾಕಿದ್ದು ಅಷ್ಟೇ. ಅದ್ರ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಸೊಪ್ಪೆಲ್ಲ ಬಂದಿದೆ. ಇವಾಗ ನಾನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನು ಹಂಗೆ ಬಿಡ್ತು ಅಂದರೆ ಎಲ್ಲ ಬೀಜ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಇವಾಗ ಸೊ ಸೊಪ್ಪೆಲ್ಲನೂ ನಾನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಅದು ಚಿಲ್ಕರ್ವೆ ಸೊಪ್ಪೆ ಸಪ್ರೇಟು ಮತ್ತು ದಂಟಿನ ಸೊಪ್ಪೆ ಸಪ್ರೇಟ್ ಮಾಡ್ತಿದ್ದೀನಿ. ಅಂದರೆ ಇವಾಗ ನಾನು ಎರಡು ಪಾಟಲ್ಲಿ ಮಾತ್ರ ತೆಗಿತಿದ್ದೀನಿ, ಅಂದರೆ ಮೂರು ಪಾಟಲ್ಲಿ ತೆಗಿತಾ ಇದ್ದೀನಿ ಅಷ್ಟೇ. ಇನ್ನು ಒಂದು ಪಾಟಲ್ಲಿ ನಾನು ಹಂಗೆ ಬಿಟ್ಟಿದ್ದೀನಿ. ನೀವು ಸೊಪ್ಪು ಹಾಕೋದಾದರೆ ಈ ಥರ ಅಗಲಾಗಿರೋ ಅಂತಹ ಬೇಸನ್ನೇ ತಗೊಳ್ಳಿ, ಅಂದರೆ ತುಂಬ ಚೆನ್ನಾಗಿ ಸೊಪ್ಪೆಲ್ಲ ಬರುತ್ತೆ ಇದ್ರಲ್ಲಿ ಹಾಕೊಂತು ಅಂದರೆ. ಇನ್ನು ನೀವು ಪಾಟಲ್ಲೂ ಸಹ ಬೀಜ ಉದುರಿಸಿದ್ರೂ ಬರುತ್ತೆ. ಅಂದರೆ ಪಾಟಲ್ಲಿ ಅಂದರೆ ಬೇರೆ ಗಿಡಗಳೆಲ್ಲ ಹಾಕಿರ್ತೀವಲ್ಲ, ಹಂಗಾಗಿ ಸ್ವಲ್ಪ ಹಿಂಸೆ ಅನಿಸುತ್ತೆ. ಈಗ ಸೊಪ್ಪಿಗೆ ಅಂತಲೇ ನಾವು ಈ ಥರ ಸಪ್ರೇಟಾಗಿ ಬೇಸನ್ನೆಲ್ಲ ಇಟ್ಕೊಂತು ಅಂದರೆ ಸೊಪ್ಪು ಹಾಕೋದಕ್ಕೆ ಚೆನ್ನಾಗಿ ಬರುತ್ತೆ. ಅದರಲ್ಲೂ ನೋಡಿ ಎಷ್ಟೆಷ್ಟು ದೊಡ್ಡ ದೊಡ್ಡದಾಗಿದೆ. ಅಂದರೆ ನಾನು ಅದರಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದಾಗಿರೋದನ್ನೆಲ್ಲ ತೆಗಿತಾ ಇದ್ದೀನಿ. ಸ್ವಲ್ಪ ಸಣ್ಣ ಸಣ್ಣದೆಲ್ಲನೂ ಬಿಡ್ತು ಅಂದರೆ ನಮ್ಗೆ ಇನ್ನೊಂದು ಸರಿಗೂ ಆಗುತ್ತೆ. ಅಂದರೆ ಒಂದು ಎರಡು ಪಾಟಲ್ಲೇನೋ ಫುಲ್ಲು ದೊಡ್ಡದಾಗ್ಬಿಟ್ಟಿತ್ತು. ನಾನು ಎರಡು ಪಾಟಲ್ಲಿ ಫುಲ್ಲು ತೆಗೆದ್ಬಿಡ್ತೀನಿ, ಅದರಲ್ಲಿ ಯಾವುದೇದು ಬಿಡೋದಿಲ್ಲ. ಮತ್ತು ಸಣ್ಣದು ಏನು ಅಂದರೆ ಸ್ವಲ್ಪ ಸ್ವಲ್ಪ ದೊಡ್ಡದೆಲ್ಲ ಆಗಿದೆ ನೋಡಿ, ಎಷ್ಟೆಷ್ಟು ಉದ್ದ ಆಗಿದೆ. ಎಲ್ಲನೂ ತೆಗಿತಿದ್ದೀನಿ ಇವಾಗ ನಾನು. ಒಂದು ಪಾಟಲ್ಲಿ ಮಾತ್ರ ಬಿಡ್ತೀನಿ, ಅದು ಯಾಕೆಂದರೆ ಇನ್ನೊಂದು ಸರಿಗೆ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು. ಅದೇನು ಸ್ವಲ್ಪ ಚಿಕ್ಕದಾಗಿದೆ, ಇದು ಮಾತ್ರ ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿ ಬಂದ್ಬಿಟ್ಟಿದೆ. ಇನ್ನು ಬೀಜ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಂಗೇನಾನ ನಾವು ಮತ್ತೆ ಇನ್ನೂ ಒಂದು ವಾರ ಬಿಡ್ತು ಅಂದರೆ ಅದು ಬೀಜ ಆಗೋಕ್ಕೆಲ್ಲ ರೆಡಿ ಆಗಿಬಿಡುತ್ತೆ. ಹಂಗಾಗಿ ನಾನು ಇದನ್ನೆಲ್ಲನೂ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ.
ಸೊಪ್ಪು ಬೆಳೆಯೋದೇನು ಕಷ್ಟ ಅಂತ ಏನೂ ಅನಿಸೋದೇ ಇಲ್ಲ, ಈಸಿಯಾಗಿ ಬೆಳ್ಕೊಬೋದು. ಅದರಲ್ಲೂ ನಾವು ನಮ್ಮ ಗಾರ್ಡನ್ನಲ್ಲೇ ಬೆಳೆದು ನಾವು ತಿನ್ನೋದ್ರಿಂದ ಎಷ್ಟು ಖುಷಿ ಇರುತ್ತೆ. ಅದರಲ್ಲೂ ಯಾವುದೇ ರೀತಿ ಕೆಮಿಕಲ್ ಬಳಸ್ದಲೇ ನಾವು ಆರ್ಗಾನಿಕ್ಕಾಗೂ ಸಹ ನಾವು ಬೆಳ್ಕೊಂಡು ತಿಂದರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ನಾನು ಇದುವರೆಗೂ ಹೊರಗಡೆ ನಾನು ಒಂದು ರೂಪಾಯಿ ದುಡ್ಡು ಕೊಟ್ಟು ನಾನು ಸೊಪ್ಪೇ ತೊಗೊಂಡು ಬಂದಿಲ್ಲ. ನಾನು ಗಾರ್ಡನ್ ಸ್ಟಾರ್ಟ್ ಮಾಡಿದಾಗಿಂದನೂ ನಾನೇ ಸೊಪ್ಪು ಬೆಳ್ಕೊತೀನಿ ಮತ್ತು ಬೇರೆಯವ್ರಿಗೂ ಸಹ ಕೊಡ್ತೀನಿ ನಾನು. ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸಿಟ್ಟಿರ್ತೀವಲ್ಲ, ಆ ಗೊಬ್ಬರನೇ ಸಾಕಾಗುತ್ತೆ ಇದಕ್ಕೆ. ನಾವು ಎಕ್ಸ್ಟ್ರಾ ಗೊಬ್ಬರ ಹಾಕಬೇಕು ಅಂತ ಏನೂ ಇರೋದಿಲ್ಲ. ಯಾಕೆ ಅಂದರೆ ಅದೇ ಕೊಳ್ತು ಚೆನ್ನಾಗಿ ಗೊಬ್ಬರನೂ ಸಹ ಆಗಿರುತ್ತೆ. ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು. ನಾನು ಹೊರಗಡೆಯಿಂದ ಗೊಬ್ಬರ ಅಂತ ನಾನು ಯಾವುದು ತರೋದೇ ಇಲ್ಲ. ಒಂದು ತರಕಾರಿ ಗಿಡಕ್ಕಾದರೂ ಅಷ್ಟೇ, ಮತ್ತು ಹೂವಿನ ಗಿಡಗಳಿಗಾದರೂ ಅಷ್ಟೇ, ಮತ್ತು ಸೊಪ್ಪಿಗಾದರೂ ಅಷ್ಟೇ. ನಾನು ಏನೇ ಗಿಡ ಬೆಳೆಸ್ಬೇಕು ಅಂದ್ರೂ ನಾನು ಇದೇ ರೀತಿಯೇ ಮಾಡೋದು. Kitchen waste, garden waste first ತುಂಬಿಸಿಟ್ಬಿಟ್ಟು ಆಮೇಲೆ ನಾನು ಸಸಿಗಳನ್ನ ನೆಡ್ತೀನಿ. ಮತ್ತು ಸೊಪ್ಪನ್ನು ಸಹ ಅದೇ ಥರನೇ ಹಾಕೋದು. ನೋಡಿ, ಅದರಲ್ಲಿ ನಾನು ಬೀನ್ಸಿಂದು ಬೀಜ ಇಟ್ಟಿದ್ದೆ. ಆ ಸೊಪ್ಪಿನ ಬೀಜ ಚೆಲ್ಲಬೇಕಾದ್ರೇ ನಾನು ಬೀನ್ಸಿಂದು ಬೀಜ ಹಾಕಿದ್ದೆ. ನೋಡಿ, ಅದೆಲ್ಲ ಸಸಿಗಳು ಬಂದಿದೆ. ಅಂದರೆ ಇದು ಬಳ್ಳಿ ಬೀನ್ಸ್ ಅಲ್ಲ, ಗಿಡದಲ್ಲೇ ಬಿಡುತ್ತೆ ನೋಡಿ ಬೀನ್ಸು, ಆ ಥರ ಬೀನ್ಸು ನೋಡಿ ಹಾಕಿದ್ದೆ. ಎಲ್ಲ ಹಾಕಿದ ಬೀಜಗಳೆಲ್ಲ ಚೆನ್ನಾಗೇ ಬಂದಿದ್ದಾವೆ. ಯಾವುದಾದ್ರೂ ಅಷ್ಟೇ ನಾವು ಎರಡೆರಡು ಬೀಜ ಇಟ್ಕೋಬೇಕು. ಈಗ ಒಂದೊಂದೇ ಇಡ್ತು ಅಂದರೆ ನಮಗೆ ಪಾಟೂ ವೇಸ್ಟು, ಮಣ್ಣು ವೇಸ್ಟು. ನೋಡಿ, ಇವಾಗ ನಾನು ಸೊಪ್ಪು ಹಾಕಿದ್ದಾಗಲೇ ನಾನು ಅದು ಇದನ್ನು ಬೀನ್ಸ್ ಬೀಜ ಇಟ್ಟಿದ್ದೆ. ಇವಾಗ ನಾವು ಸೊಪ್ಪೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡ್ಮೇಲೆ ಅದು ಚೆನ್ನಾಗಿ ಬಂದಿದೆ ನೋಡಿ ಸಸಿ. ಇವಾಗ ಅದು ಚೆನ್ನಾಗಿ ಬೆಳೆದು ನಮಗೆ ಕಾಯಿ ಸಿಗುತ್ತೆ ನೆಕ್ಸ್ಟು. ಈಗ ನಮಗೆ ಸೊಪ್ಪು ಸಿಕ್ದಂಗಾಯ್ತು, ಮತ್ತು ಬೀನ್ಸು ಸಿಕ್ದಂಗಾಗುತ್ತೆ. ಈ ಥರ ಮಾಡ್ಕೋಬೇಕು ನಾವು ಟು ಇನ್ ಒನ್ ಥರ. ಒಂದೊಂದೇ ಹಾಕ್ಕೊಂಡು ಹೋಯ್ತು ಅಂದರೆ ನಾವು ಸುಮ್ಮನೆ ಮಣ್ಣು ವೇಸ್ಟು, ಪಾಟು ವೇಸ್ಟು, ಜಾಗನೂ ವೇಸ್ಟು, ಎಲ್ಲ ವೇಸ್ಟೇ. ಹಂಗಾಗಿ ನಾವು ಟೂ ಇನ್ ಒನ್ ಆಗಿ ನಾವು ಉಪಯೋಗಿಸ್ಕೊ. ನಾನು ಗಾರ್ಡನಲ್ಲಿ ಹೆಚ್ಚಾಗಿ ಇದೇ ಥರನೇ ಮಾಡೋದು. ನಾನು ಯಾವುದೇ ಆದರೂ ಅಷ್ಟೇ ಒಂದು ಒಂದು ಥರದ್ದು ನಾನು ಹಾಕೋದಿಲ್ಲ. ಒಂದು ಪಾಟಲ್ಲಿ ಎರಡು ಥರ, ಮೂರು ಥರ ಈ ಥರ ಹಾಕಿರ್ತೀನಿ. ಒಂದು ನಾವು ಹಾರ್ವೆಸ್ಟ್ ಮಾಡ್ಕೊಂಡಾಗ ಇನ್ನೊಂದು ರೆಡಿಯಾಗಿರುತ್ತೆ, ಇನ್ನೊಂದು ಹಾರ್ವೆಸ್ಟ್ ಮಾಡ್ಕೊಂಡಾಗ ಇನ್ನೂ ಒಂದು ರೆಡಿಯಾಗಿರುತ್ತೆ. ಈ ಥರ ಮಾಡ್ಕೋಬೇಕು ನಾವು. ಈ ಥರ ಮಾಡ್ಕೊಂಡಾಗಲೇ ನಮಗೆ ಟೈಮು ಸೇವ್ ಆಗುತ್ತೆ, ಮತ್ತು ಪಾಟು ಸೇವು, ಮತ್ತು ಮಣ್ಣು ಸಹ ಸೇವ್ ಆಗುತ್ತೆ. ಹೊರಗಡೆಯಿಂದ ನಾವು ತರ್ತೀವಿ ಸೊಪ್ಪು, ಅದರಲ್ಲಿ ಕೆಮಿಕಲ್ ಗೊಬ್ಬರ ಎಲ್ಲ ಹಾಕಿರ್ತಾರೆ. ಕೆಮಿಕಲ್ ಗೊಬ್ಬರ ಹಾಕಿರೋ ಬೆಳೆದಿರೋ ಅಂಥ ಸೊಪ್ಪೆಲ್ಲ ತಿಂದು ನಮ್ಮ ಆರೋಗ್ಯನೂ ಹಾಳಾಗುತ್ತೆ. ಅದೇ ನಾವು ಗಾರ್ಡನ್ನಲ್ಲಿ ಬೆಳೆಸ್ಕೊಂಡು ಈ ಥರ ಆರ್ಗಾನಿಕ್ ಆಗಿರೋ ಅಂಥ ಸೊಪ್ಪು ಬೆಳೆಸ್ಕೊಂಡು ತಿಂದರೆ ನಮ್ಮ ಈ ಆರೋಗ್ಯನೂ ಚೆನ್ನಾಗಿರುತ್ತೆ. ಇದರಲ್ಲಿ ನಾವು ಯಾವುದೇ ರೀತಿ ಕೆಮಿಕಲೆಲ್ಲ ಬಳಸಿಲ್ಲ. ಹಂಗಾಗಿ ನಾವು ಬರೀ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟಿಂದನೇ ನಾನು ಬೆಳೆಸಿರೋ ಅಂಥದ್ದು. ಆರ್ಗ್ಯಾನಿಕ್ಕಾಗಿ ಬೆಳೆದಿರೋ ಸೊಪ್ಪು ಸಾಂಬಾರು ನೋಡಿ ಎಷ್ಟು ಚೆನ್ನಾಗಾಗುತ್ತೆ. ಅದೇ ನಾವು ಹೊರಗಡೆಯಿಂದ ತಂದು ಸಾಂಬಾರು ಮಾಡಿದ್ರೆ ಆ ಟೇಸ್ಟ್ಗೂ ಈ ಟೇಸ್ಟ್ಗೂ ತುಂಬಾ ವ್ಯತ್ಯಾಸ ಇರುತ್ತೆ. ಕೊತ್ತಂಬರಿ ಸಬ್ಸಿಗೆ ಸೊಪ್ಪು ಬರೋದು ಲೇಟ್ ಆಗುತ್ತೆ. ಇದು ಅರಿವೆ ಸೊಪ್ಪು ಮಾತ್ರ ಬೇಗನೆ ಬಂದ್ಬಿಡುತ್ತೆ. ಅರಿವೆ ಸೊಪ್ಪು, ದಂಟಿನ ಸೊಪ್ಪು ಈ ಥರದ್ದೆಲ್ಲ ಬೇಗನೆ ಬರುತ್ತೆ. ನಾನು ಕೊತ್ತಂಬರಿ ಹಾಕಿದ್ದೆ, ಅಂದರೆ ಈಗ ಹಾಕಿಲ್ಲ, ಫಸ್ಟ್ ಹಾಕಿದ್ದೆ, ಅದು ತುಂಬಾ ಚೆನ್ನಾಗಿ ಬಂದಿತ್ತು.
ಆ ಕೊತ್ತಂಬರಿ ಹಾರ್ವೆಸ್ಟ್ ಮಾಡೋದನ್ನು ಸಹ ನಾನು ವಿಡಿಯೋ ಹಾಕಿದ್ದೀನಿ. ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಆ ದೊಡ್ಡ ದೊಡ್ಡದೆಲ್ಲನೂ ನಾನು ತೆಗಿತಾ ಇದ್ದೀನಿ, ಸಣ್ಣದು ಮಾತ್ರ ಬಿಟ್ಟಿದ್ದೀನಿ. ನೋಡಿ, ಇದು ಬೀನ್ಸು, ಬೀನ್ಸ್ ಬೀಜ ಹಾಕಿದ್ದೆ ಅಂತ ಹೇಳಿದ್ನಲ್ಲ, ಅದೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೀನ್ಸ್ ಸಸಿ. ಈಗ ನಾವು ಇದು ಸೊಪ್ಪೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡ್ವಿ, ಅದು ಬೀನ್ಸು ಸಸಿ ಇವಾಗ ಚೆನ್ನಾಗಿ ಬರುತ್ತೆ, ಅದು ಬೆಳೆಯೋದಕ್ಕೂ ಚೆನ್ನಾಗಿ ಅನುಕೂಲ ಆಗುತ್ತೆ. ನೋಡಿ, ಇದು ದ ದಂಟಿನ ಸೊಪ್ಪು ಇಷ್ಟು ಸಿಕ್ಕಿದೆ. ಇದು ಚಿಲ್ಕರ್ವೆ ಸೊಪ್ಪು. ನೋಡಿ, ಸಪ್ರೇಟ್ ಸಪ್ರೇಟ್ ಇಟ್ಟಿದ್ದೀನಿ ನಾನು. ನೋಡಿ, ಎಷ್ಟೊಂದು ಥರ ಸೊಪ್ಪು. ಈ ಚಿಲ್ಕರ್ವೆ ಸೊಪ್ಪಿನ ಸಾಂಬಾರಂತೂ ತುಂಬ ಚೆನ್ನಾಗಾಗುತ್ತೆ. ಅದು ದಂಟಿನ ಸೊಪ್ಪಿಗಿನ್ನೂ ಚಿಲ್ಕರ್ವೆ ಸೊಪ್ಪೆ ಸಾಂಬಾರು ಸೂಪರಾಗುತ್ತೆ. ನೋಡಿ, ಅದು ಸಪ್ರೇಟ್ ಸಪ್ರೇಟ್ ಇಟ್ಟಿದ್ದೀನಿ ನಾನು. ಒಂದು ದಂಟಿನ ಸೊಪ್ಪಿದೆ, ಒಂದು ಚಿಲ್ಕರ್ವೆ ಸೊಪ್ಪಿದೆ. ಇದು ದಂಟಿನ ಸೊಪ್ಪು, ಇನ್ನೊಂದು ಅದು ಇದು ಚಿಲ್ಕರ್ವೆ ಸೊಪ್ಪು. ಪಾಟಲ್ಲೂ ಸ್ವಲ್ಪ ಎಲ್ಲ ಹುಟ್ಟಿತ್ತು, ಅದನ್ನು ಸ್ವಲ್ಪ ತೆಗೆದಿದ್ದೆ ನಾನು. ಅಂದರೆ ಅದು ವಿಡಿಯೋ ಮಾಡೋದು ಮರ್ತೋಯ್ತು. ನಾವು ಗಾರ್ಡನಲ್ಲೇ ಈಸಿಯಾಗಿ ಸೊಪ್ಪನ್ನ ಬೆಳೆಸ್ಕೋಬೋದು, ಬೆಳೆಸ್ಕೊಳ್ಳಿ ಈ ಥರ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.